ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಭಾಗದಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದನ್ನೇನು ಕಾಣ್ತಾ ಇದ್ದೇವೆ. ನಾನು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು, ಹಲವಾರು ಭಾಗದಲ್ಲಿ ಕೃಷಿಗೆ ಯೋಗ್ಯವಾಗದೇ ಇರತಕ್ಕಂಥ ಭೂಮಿಗಳು ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಈ ಭೂಸ್ವಾಧೀನ ಪ್ರಕ್ರಿಯೆಗಳಲ್ಲಿ ರೈತರು ಉತ್ತಮವಾದಂಥ ರೀತಿಯ ಕೃಷಿಗ ವೃತ್ತಿಯನ್ನು ಮಾಡಿ ಆರ್ಥಿಕವಾಗಿ ನೆಮ್ಮದಿಯಿಂದ ಇರ್ತಕ್ಕಂಥ ಕುಟುಂಬಗಳನ್ನು ಒಪ್ಪಿಸ್ತಂಥದ್ದು ಈಗಿನ ಸರ್ಕಾರದಲ್ಲಿ ನಾವೇನು ಕಾಣ್ತಾ ಇದ್ದೇವೆ. ಯಾವುದೇ ಒಂದು ಅಭಿವೃದ್ಧಿಯ ಹೆಸರಿನ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಜನತೆಯ ಮೇಲೆ ಒತ್ತಡ ಹಾಕಿ ಪೊಲೀಸ್ನ ಇಲಾಖೆಯವರನ್ನ ಅವ್ರ ಮೇಲೆ ಭಯ ಹುಟ್ಟತಕ್ಕಂಥ ರೀತಿಯಲ್ಲಿ ದುರುಪಯೋಗ ಪಡಿಸಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಕಾನೂನು ಬಾಹಿರವಾಗಿ ಸ್ವೇಚ್ಛಾಚಾರವಾಗಿ ಇವತ್ತು ಹಲವಾರು ರೀತಿಯ ಅಕ್ರಮಗಳನ್ನು ಇಂಥ ಒಂದು ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ನಡೆಸ್ತಾ ಇರ್ತಕ್ಕಂಥದ್ದು ಬಹಳ ಕಡೆ ನಡೆದಿದೆ. ಆ ಒಂದು ಭಾಗವಾಗಿ ಇವತ್ತು ಬೈರಮಂಗಲ ಮತ್ತು ಈ ಭಾಗದ 8 ಹಳ್ಳಿಗಳೇನಿದೆ ನನ್ನ ಮೇಲೆ ಇವತ್ತು ನೇರವಾಗಿ ಆಪಾದನೆ ಮಾಡ್ತಾರೆ ಇದೇ ಕಾಂಗ್ರೆಸ್ ಸರ್ಕಾರ. ನಾನು 2006ರಲ್ಲಿ ಬೆಂಗಳೂರು ನಗರದ ಜನಸಂದಣಿಯ ಒತ್ತಡವನ್ನು ನೋಡಿ ಬೆಂಗಳೂರು ಹೊರವಲಯದ 5 ಭಾಗದಲ್ಲಿ 5 ಟೌನ್ಶಿಪ್ಗಳನ್ನು ಮಾಡಬೇಕು ಅಂತಕ್ಕಂಥದ್ದು, ಸ್ಯಾಟಲೈಟ್ ಟೌನ್ಗಳು ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದೆ 2006. ಆ ಸಂದರ್ಭದಲ್ಲಿ ಬೆಂಗಳೂರು ನಗರದ ಮೂಲಭೂತ ಸೌಕರ್ಯಗಳಿಗೆ ಹಲವಾರು ರೀತಿಯ ತೀರ್ಮಾನಗಳನ್ನು ಕೊಟ್ಟಿದ್ದೇನೆ. ನಾನು ಪಬ್ಲಿಸಿಟಿ ತಗೊಳ್ಳಿಲ್ಲ ಅಷ್ಟೇ, ಜಾಹೀರಾತನ್ನ. ಇಲ್ಲಿ ಮೊದಲನೆಯ ಒಂದು ಪೈಲಟ್ ಪ್ರಾಜೆಕ್ಟು ಬಿಡದಿಯ ಭಾಗದಲ್ಲಿ 8 ಗ್ರಾಮಗಳಿಗೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಭೂಮಿಯಲ್ಲಿ ಒಂದು ಯೋಜನೆ ತರಬೇಕು ಅಂತ ಏನು ಹೊರಟಿದ್ದು, ಅದನ್ನ ಹೆಸರನ್ನೇ ದುರುಪಯೋಗ ಪಡಿಸ್ಕೊಂಡು ಹೇಳ್ತಾ ಇದ್ದಾರೆ. ಇದು ಕುಮಾರಸ್ವಾಮಿ ಮಾಡ್ತಕ್ಕಂಥ ತೀರ್ಮಾನ ಆಗಿದ್ದು ಅದನ್ನು ನಾವು ಮುಂದುವರ್ಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಅವತ್ತಿನ ದಿನ ಇಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲದೆ, ನೀರಾವರಿಯ ಸೌಲಭ್ಯಗಳಿರಲಿಲ್ಲ.
ಅಂತ ದೊಡ್ಡ ಮಟ್ಟದಲ್ಲಿ ಆರ್ಥಿಕವಾಗಿ ಸಂಪಾದನೆಯನ್ನು ಮಾಡಲಿಕ್ಕಾಗದೆ ಅವತ್ತಿನ ಒಂದು ಪರಿಸ್ಥಿತಿಗಳಿದ್ದಿದ್ದೇ ಬೇರೆ. ನಾನು ಅವತ್ತು ಸಹ ಜನವಿರೋಧಿಯ ತೀರ್ಮಾನ ಮಾಡಲಿಕ್ಕೆ ಹೋಗಿಲ್ಲ. ಅವತ್ತು ಸಹ ಜನತೆಯ ತೀರ್ಮಾನಕ್ಕೆ ಅಂತಿಮ ನಿರ್ಣಯ ಮಾಡ್ತೀವಿ ಅಂತ ಹೇಳಿದ್ದು. ಈಗ ಒಂದು ನಮ್ಮ ಒಂದು ಕಾಲದಲ್ಲಿ 18ರಲ್ಲಿ ಮಂಜೂರು ಶಾಸಕರಾದ ಮೇಲೆ ಇಲ್ಲಿ ಅವರು ಬಂದು ನನ್ನ ಮುಂದೆ ಹೇಳಿದಂಥ ಹಿನ್ನೆಲೆಯಲ್ಲಿ ನೀರಾವರಿ ಸೌಲಭ್ಯಗಳನ್ನು ಈಗೇನು ಮಾಡಿದ್ದೇವೆ, ಜನತೆ ನೆಮ್ಮದಿಯಿಂದ ಇದ್ದಾರೆ. ಇಲ್ಲಿ ಹಸುಗಳನ್ನು ಸಾಕಿದ್ದಾರೆ, ಉತ್ತಮ ಅಂತ ಇಲ್ಲೇ ನೋಡ್ತಾ ಇದ್ದೀರಿ, ಬೆಳೆ ಬೆಳೆದು ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಇಂಥ ಒಂದು ಫಲವತ್ತಾದ ಭೂಮಿನಲ್ಲಿ ರೈತರು ಒಳ್ಳೆಯ ಬದುಕನ್ನು ಇವತ್ತೇನು ಕಂಡಿದ್ದಾರೆ ಅಂತ ರೈತರ ಭೂಮಿಗಳನ್ನು ಇವತ್ತು ಎಐನ ತರ್ತೀವಿ, ಅದು ತರ್ತೀವಿ, ಇದು ತರ್ತೀವಿ ಅಂತ ಹೇಳಿ ಸರ್ಕಾರದಲ್ಲೇ 1 ರೂಪಾಯಿ ದುಡ್ಡಿಟ್ಟುಗಳದೆ ರೈತರ ಭೂಮಿನೇ ಒಡೆಯತಕ್ಕಂಥ ಕೆಲಸಕ್ಕೆ ಹೊರಟಿದ್ದೀರಿ. ಇದಕ್ಕೆ ನಮ್ಮ ವಿರೋಧ. ಅದರಿಂದ ಇವತ್ತು ಈ ಸರ್ಕಾರ ಕೇಳ್ತೇನೆ, ಪಕ್ಕದ ಈಗಲ್ಟನ್ ಏನಿದೆ, ಆ ಈಗಲ್ಟನ್ನನ್ನು ಇವತ್ತು ಒಂದು ಈ 60-70 ಎಕರೆ ಭೂಮಿಯ ವಿಷಯದಲ್ಲಿ ಸರ್ಕಾರದ ಅಧಿಕಾರಿಗಳು ಅವರಿಗೆ ನೋಟಿಸ್ ಕೊಟ್ಟರು. ಒಬ್ಬೊಬ್ಬ ಜಿಲ್ಲಾಧಿಕಾರಿ ಒಂದೊಂದು ದರವನ್ನು ನಿಗದಿ ಮಾಡ್ತಾರೆ. ಒಂದು 8-10 ವರ್ಷ ನಡೀತು. ಅಲ್ಲೂ ಯಾವ್ಯಾವ ಅಧಿಕಾರಿಗಳು ಅವರ ಹತ್ರ ಈಗಲ್ಟನ್ನಲ್ಲಿ ಮಾಡಿರ್ತಕ್ಕಂಥ ನಿವೇಶನಗಳನ್ನು ಕೊಡು, 2 ನಿವೇಶನ ಕೊಡು, ಇಷ್ಟು ದುಡ್ಡು ಕೊಡು, ಅದು ಕೊಟ್ಟರೆ ನಿಮ್ಗೆ ರೇಟ್ ಫಿಕ್ಸ್ ಮಾಡ್ತೀವಿ, ಈ ರೀತಿ ಹೇಳ್ಕೊಂಡು 2-3 ಜಿಲ್ಲಾಧಿಕಾರಿಗಳು ಬದಲಾವಣೆ ಅದರಲ್ಲಿ. ನಂತರ ಇದೇ ಸಿದ್ದರಾಮಯ್ಯರ ಸರ್ಕಾರ ಫಿಕ್ಸ್ ಮಾಡಿರ್ತಕ್ಕಂಥ ರೇಟ್ ಇದು. ಇವತ್ತೇನಿಲ್ಲಿ 2.25 ಲಕ್ಷ, 2 ಕೋಟಿ 42, 2 ಕೋಟಿ 24 ಹೇಳ್ತಾವ್ರಲ್ಲ, ಇದೇ ಸಿದ್ದರಾಮಯ್ಯನ ಸರ್ಕಾರ ಅವರ ಸರ್ಕಾರದ ಸಚಿವ ಸಂಪುಟ ದರವನ್ನು ನಿಗದಿ ಮಾಡಿದ್ದು ಈಗಲ್ಟನ್ಗೆ, ಆ ಖರಾಬ್ ಲ್ಯಾಂಡಿಗೆ 13 ಕೋಟಿ ಎಕರೆಗೆ ಫಿಕ್ಸ್ ಮಾಡಿದ್ದಾರೆ. 968 ಕೋಟಿ ಹಣ ಕಟ್ಟು ಅಂತ ಹೇಳಿದ್ರು ಅವನಿಗೆ. ಇದೇ ಸರ್ಕಾರ ಅಲ್ಲಿ 13 ಕೋಟಿ ಫಿಕ್ಸ್ ಮಾಡಿ ರೈತರ ಭೂಮಿಗೆ 2 ಕೋಟಿ ಕೊಡ್ತೀವಿ ಅಂತ ಏನು ಹೇಳ್ತಾ ಇದ್ದೀರಿ ಶಿವಕುಮಾರ್ ಅವರೇ? ನೀವೇ ತಾನೇ ಫಿಕ್ಸ್ ಮಾಡಿದ್ದಲ್ಲಿ 13 ಕೋಟಿ, ಮರೆತು ಬಿಟ್ರೆ ಅದನ್ನ ಕೊಡಿ. ನೀವು ತಗೊಳ್ಳೋದಿದ್ರೆ 13 ಕೋಟಿ ಕೊಡಿ ರೈತನಿಗೆ. ಅವರೆಲ್ಲ ಬೇರೆ ಕಡೆ ಇನ್ನೊಂದು ಸ್ವಲ್ಪ 10 ಎಕರೆನೋ 20 ಎಕರೆ ಲ್ಯಾಂಡ್ ತಗೊಂಡು ಬದುಕ್ತಾರೆ ಅವರು. ಅವ್ರನ್ನ ಎಲ್ಲಿಗೆ ತಗೊಂಡು ಹೋಗ್ತೀರಿ ನೀವು ಕೂಡ 50%ಗೆ ಎಷ್ಟು ವರ್ಷ ಕಾಯಬೇಕು? ಇದು ಇರ್ತಕ್ಕಂಥ ಸಮಸ್ಯೆ.